ಇವತ್ತು ಟಾಟಾ ಅಡ್ವಾನ್ಸ್ ಸಿಸ್ಟಮ್ಸ್ ಲಿಮಿಟೆಡ್ ಹಾಗೂ ಏರ್ಬಸ್ನ ಒಂದು ಈ ಒಂದು helicopter H one twenty five manufacturing ಯೂನಿಟ್ದ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಭಾರತ ದೇಶದ ಪ್ರಧಾನಮಂತ್ರಿಗಳು, ಫ್ರಾನ್ಸ್ನ ಪ್ರಧಾನಮಂತ್ರಿಗಳು ಹಾಗೂ ಆ, ಎರಡೂ ದೇಶಗಳ ಡಿಫೆನ್ಸ್ ಮಿನಿಸ್ಟರ್ಸು ಕೂಡ ಇವತ್ತು ರಕ್ಷಣಾ ಸಚಿವರು ಬರ್ತಾ ಇದ್ದಾರೆ.
ಡೌನ್ ಮಾಡಿ,
ಭಾರತ ದೇಶದ ಪ್ರಧಾನಮಂತ್ರಿಗಳು, ಫ್ರಾನ್ಸ್ನ ಪ್ರಧಾನಮಂತ್ರಿಗಳು ಹಾಗೂ ಆ, ಎರಡೂ ದೇಶಗಳ ಡಿಫೆನ್ಸ್ ಮಿನಿಸ್ಟರ್ಸು ಕೂಡ ಇವತ್ತು ರಕ್ಷಣಾ ಸಚಿವರು ಬರ್ತಾ ಇದ್ದಾರೆ.
ಡೌನ್ ಮಾಡಿ.
ಆಮೇಲೆ ಅವರಿಬ್ಬರೂ ಕೂಡ ಪ್ರಧಾನಮಂತ್ರಿಗಳು ಆನ್ಲೈನಲ್ಲಿ ಇದು ಮಾಡ್ತಾ ಇದ್ದಾರೆ. ಇದು ಕರ್ನಾಟಕ ರಾಜ್ಯ, ನಮ್ಮ ಇಕೋಸಿಸ್ಟಮ್ ಏನಿದೆ, ನಮ್ಮ ಪರಿಸರ ಏನಿದೆ, ಇವತ್ತು ಜಾಗತಿಕ ಮಟ್ಟದಲ್ಲಿ ನಾವು ಮೂರನೇ ಒಂದು ಇಕೋಸಿಸ್ಟಮ್ ಆಗಿದ್ದೀವಿ. ಕರ್ನಾಟಕದ ಇವತ್ತು ಸಹ ಭಾರತ ದೇಶದಲ್ಲಿ ಅರವತ್ತೈದು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇದೆ. ಹೀಗಾಗಿ ಈ ಎಲ್ಲ ಏರೋಸ್ಪೇಸು ಮತ್ತು ಡಿಫೆನ್ ಡಿಫೆನ್ಸ್ ಇಂಡಸ್ಟ್ರೀಸು ನಮ್ಮ ಒಂದು ಇಕೋಸಿಸ್ಟಮ್ಗೆ ಒಂದು ಲಕ್ಷ್ಯವನ್ನು ಇಟ್ಟುಕೊಂಡು ಇವತ್ತು ದಿವಸ ಇವೆಲ್ಲವನ್ನು ಇವತ್ತು ಸ್ಥಾಪನೆ ಆಗ್ತಾ ಇರುವಂಥದ್ದು. ಈಗ ಕಾಲಿನ್ಸ್ ಆಗಲಿ, ಏರ್ಬಸ್ ಆಗಲಿ, ಇವತ್ತು ಸಾಫ್ರಾ ಆಗಲಿ, ರೋಲ್ಸ್ ರಾಯ್ಸ್ ಆಗಲಿ, ಇವೆಲ್ಲವೂ ಕೂಡ ಇವತ್ತು ದಿವಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ದಿವಸ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಇದರಲ್ಲಿ ಇದು ಮಾಡ್ತಾ ಇದ್ದಾರೆ. ನಾವು ಇನ್ನೂ ಉನ್ನತ ಮಟ್ಟಕ್ಕೆ ಇವತ್ತು ದಿವಸ ಬೆಳೀತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ದಿವಸ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಾವು ಕಾರಿಡಾರ್ನ ಸತಕ್ಕೆ ನಾವು ವಿನಂತಿಯನ್ನು ಮಾಡಿಕೊಡ್ತೀವಿ. ನಮ್ಗೆ ಗೊತ್ತಿದೆ, ಹಿಂದೆ ನಾನು ಕಾರಿಡಾರ್ನ ಈ ಭಾಗ ಎಲ್ಲನೂ ಕೂಡ ನಮ್ಮ ರೂರಲ್ ಬೆಂಗಳೂರು ಅಪ್ ಟು ಕೋಲಾರ ಇವತ್ತು ದಿವಸ ಡಿಫೆನ್ಸ್ ಕಾರಿಡಾರ್ ಆಗಿ ಮಾಡಬೇಕು ಅಂತ ಕೂಡ ನಾವು ರಕ್ಷಣಾ ಸಚಿವರಿಗೆ ಇದು ಮಾಡಿದ್ದೀವಿ. ಮತ್ತೆ ಅವರಿಗೆ ನೆನಪು ಮಾಡಿಕೊಡ್ತೀವಿ.
ಉದ್ಯೋಗಾವಕಾಶ ಬಗ್ಗೆ.
ನಿಶ್ಚಿತವಾಗಿಯೂ ಕೂಡ ಈಗ ಟಾಟಾಸ್ದು ಆ ವಿಚಾರದಲ್ಲಿ ಅವರು ಭಾಳ ಸ್ಪೆಸಿಫಿಕ್ ಆಗಿದ್ದಾರೆ. ಏರ್ಬಸ್ನವ್ರದ್ದು ಅವ್ರದ್ದು, ಫ್ರಾನ್ಸ್ದು ಅವರು ಕೂಡ ಇದರಲ್ಲಿ ಉದ್ಯೋಗ ನಿಶ್ಚಿತವಾಗಿಯೂ ಕೂಡ ಆ ಉದ್ಯೋಗ ಲೋಕ ಸ್ಥಳೀಯವ್ರಿಗೆ ಕೊಟ್ಟೆ ಕೊಡ್ತಾರೆ.
ಸರ್, ಏನು ಹೆಲಿಕಾಪ್ಟರ್ ಅಸೆಂಬ್ಲಿಂಗ್ ಮಾಡೋದಾ ಏನು ಸರ್ ಇಲ್ಲಿ?
ಸರ್, ದೇಶದಲ್ಲಿ ಪ್ರಥಮ ಬಾರಿಗೆ ಇದು ಮಾಡ್ತಿರೋದ ಸರ್ ಇದು?
ಹೌದು, ಈಗ ಪ್ರಥಮ ಬಾರಿಗೆ ಇದು ಇದು ಆಗ್ತಾ ಇರುವಂಥದ್ದು. ಈ ಏರೋ ಇದು ಒಂದು ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಆಗುವಂಥದ್ದು ಇದು ಪ್ರೈವೇಟ್ ಕಂಪ್ನಿ.
ಪೂರ್ತಿ ಪ್ರೈವೇಟ್ ಅಲ್ಲ ಸರ್?
ಪ್ರೈವೇಟ್
ಸರ್, ಬೇರೆ ಯಾವ್ದಾದ್ರು
ಅಂದ್ರೆ ಟಾಟಾ ಅಡ್ವಾನ್ಸ್, ಟಾಟಾ ಮತ್ತು ಏರ್ಬಸ್ ಅವರ ಒಂದು ಸಹಭಾಗಿತ್ವದಲ್ಲಿ ಆಗ್ತಾ
ಏರ್ ಬಸ್.
ಸರ್, ಈಗ
ಇರೋದು.
ಸರ್, ಇದು ಡಿಫೆನ್ಸ್ಗೆ ಸಂಬಂಧಿಸಿದಂಗೆ ಏನಾದ್ರು ಬೇರೆ ಏನಾದ್ರು?
ವೇಮಗಲ್ ಬೇರೆ ಯಾವ್ದಾದ್ರು ಕಂಪ್ನಿಗಳು ಬರ್ತಾರೆ?
ನಾನು ಅದನ್ನು ಮತ್ತೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಇವತ್ತು ಇದು ಒಂದು ಕರ್ನಾಟಕಕ್ಕೆ ಇವತ್ತೊಂದು ಸಹ ನಮ್ಮ ಒಂದು ಏನು ಪರಿಸರದ ಇಕೋಸಿಸ್ಟಮ್ಮು, ನಮ್ಮ ಟ್ಯಾಲೆಂಟು ಇಕೋಸಿಸ್ಟಮ್ಗೆ ಇವತ್ತು ಈ ಫ್ಯಾಕ್ಟ್ರಿ ಇವತ್ತು ದಿವಸ ಬಂದಿದೆ. ಇನ್ನೂ ಇನ್ನೂ ಹೆಚ್ಚಿನ ಫ್ಯಾಕ್ಟ್ರೀಸ್ ಕೂಡ ಬರ್ತವೆ. ಮ್ಯಾನುಫ್ಯಾಕ್ಚರಿಂಗ್ ಇವತ್ತು ದಿವಸ ಅವರು ಬ ಹದಿನೈದು ದಿವಸಕ್ಕೆ ಒಂದು ಹೆಲಿಕಾಪ್ಟರ್ ಅಂತ ಕೂಡ ಮಾಡಿದ್ದಾರೆ, ಮೂವತ್ತು ಹೆಲಿಕಾಪ್ಟರ್ಸ್ ಅಂತೇಳಿ. ಸೊ ಮುಂದೆ ಜಾಸ್ತಿನೂ ಕೂಡ ಮಾಡ್ತಾರೆ.
ಸರಿ, ಕರ್ನಾಟಕದ ಇದ್ರ ಮೇಲೆ.
ಇದು ರಫ್ ರಫ್ತು ಆಗುತ್ತಾ ಸರ್? ರಫ್ತು ಕೂಡ ಆಗುತ್ತಾ ಇಲ್ಲಿಂದ?
ಸರ್, ಹರಿಯಾಣ ಮತ್ತು ಹೈದರಾಬಾದ್ ಏನೋ ಹೋಗುತ್ತೆ ಇದು, ಅದನ್ನು ಮತ್ತೆ ನೀವು ಅಪ್ರೋಚ್ ಆಗಿ ಅಂತ.
ಹಾಂ, ಇಲ್ಲ ಇಲ್ಲ, ಈಗ ಇಲ್ಲಿ ಬಂದಿದೆಯಲ್ಲ ಈಗ. ನಾವು ನಾವು ಇದನ್ನು ಕಳೆದ ಒಂದೂವರೆ ವರ್ಷದಿಂದ ಇದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ.
ಆಮೇಲೆ ನಿಮ್ಮ ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಚೇರ್ ಚೇರ್ಮನ್ ಕೂಡ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇವತ್ತು ದಿವಸ ಇದನ್ನು ಫಾಲೋ ಅಪ್ ಮಾಡಿಸಿ ಇದನ್ನು ಮಾಡಕ್ಕೆ ಹಚ್ಚಿದ್ದೀವಿ ನಾವು.
ಓಕೆ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.